ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನದಿಂದ ಈ ನಡುವೆ ಬೆಟ್ಟದ ನೆಲ್ಲಿಕಾಯಿ ಸ್ಟೋರ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಒಂದು ವೀಕ್ ಆಗಿತ್ತು ಅಂತ ಅಂದ್ಕೊತೀನಿ. ತುಂಬ ಅದು ಹಾಳಾಗೋ ಚಾನ್ಸಸ್ ಕೂಡ ಕಾಣಿಸ್ತಾ ಇತ್ತು. ಹಾಗಾಗಿ ಎಕ್ಸ್ಟ್ರಾ ಇನ್ನೊಂದು 15 ದಿನ ಅದನ್ನು ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಐಸ್ ಕ್ಯೂಬ್ಗಳಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಐಸ್ ಕ್ಯೂಬ್ಗಳನ್ನ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾವಾಗ ಇನ್ಸ್ಟೆಂಟಾಗಿ ನಾವು ಒಂದು ಬಿಸಿ ನೀರಿಗೆ ನಾವು ಒಂದು ಲೋಟಕ್ಕೆ ಒಂದೊಂದು ಐಸ್ ಕ್ಯೂಬ್ಗಳನ್ನ ಡೈಲಿ ಯೂಸ್ ಮಾಡ್ತಾ ಬರ್ಬೋದು. ಸೊ ಇದನ್ನು ಎಷ್ಟು ದಿನ ಯೂಸ್ ಮಾಡ್ಬೋದು, ಹಾಗೆಯೇ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ ಸೇರಿಸಿ ನಾನು ಐಸ್ ಕ್ಯೂಬ್ಗಳನ್ನ ರೆಡಿ ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದ್ರ ಜೊತೆ ಕಾಬೂಲ್ ಕಡಲೆದು ಹುಸ್ಲಿ ಕೂಡ ರೆಡಿ ಮಾಡಿದ್ದೆ. ಸೊ ಆ ರೆಸಿಪಿನೂ ಕೂಡ ಇದೇ ವಿಡಿಯೋದಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಂತೆ ಕೊನೆ ತನಕ ನೋಡಿ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡಿ ಅಂತ ಹೇಳ್ತಾ, ಮೊದಲಿಗೆ ಇಲ್ಲಿ ಒಂದು 20 ಅಷ್ಟೇ ಬೆಟ್ಟದ ನೆಲ್ಲಿಕಾಯಿ ಇತ್ತು ಅಂತ ಅಂದ್ಕೊತೀನಿ. ತುಂಬ ಏನಂತಾರೆ ಒಂದು ವೀಕ್ ಇಟ್ಟಿದೆ ಅಷ್ಟೇ. ಜಸ್ಟ್ ಮೇಲ್ಗಡೆ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಕ್ಕೆ ಆ ರೀತಿ ಆಗ್ತಾಯಿತ್ತು. ಬೇಗನೆ ಹಾಳಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು ಬೆಟ್ಟದ ನೆಲ್ಲಿಕಾಯಿ ಇದು ಆಮ್ಲ ಬಂದು. ಸೊ ಹಾಗಾಗಿ ಇದನ್ನು ಬಳಸ್ಕೊಂಡು ಐಸ್ ಕ್ಯೂಬ್ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾವಾಗ ಇನ್ಸ್ಟೆಂಟಾಗಿ ಮಾಡ್ಕೋಬೋದಲ್ವ. ಹಾಗಾಗಿ ಅದೇನಿರುತ್ತೆ ಹೋಗಿರೋದೆಲ್ಲ ಸ್ವಲ್ಪ ಕಪ್ಪು ಕಪ್ಪಗಾಗಿರುತ್ತಲ್ಲ, ಅದನ್ನೆಲ್ಲ ತೆಗೆದು ಚೆನ್ನಾಗಿರುವಂಥದ್ದನ್ನ ನಾನು ಒಂದು ಬೌಲಷ್ಟು ನಾನು ಬೆಟ್ಟದ ನೆಲ್ಲಿಕಾಯಿ ಪೀಸ್ಗಳ ರೀತಿ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದು 2 ಎಲೆ ಆಗುವಷ್ಟು ಫ್ರೆಶ್ ಆಗಿರುವಂಥ ಪುದೀನ ಸೊಪ್ಪು, ಹಾಗೆಯೇ ಫ್ರೆಶ್ ಆಗಿರುವಂಥ ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಲೈಟಾಗಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಪೇಸ್ಟ್ ರೀತಿಯಲ್ಲೇ ನಾವು ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಹಾಗೆಯೇ ಅಷ್ಟು ಬೆಟ್ಟದ ನೆಲ್ಲಿಕಾಯಿಗೆ ನನಗೆ ಒಂದು ಮುಕ್ಕಾಲು ಜಾರಷ್ಟು ನನಗೆ ಬೆಟ್ಟದ ನೆಲ್ಲಿಕಾಯಿ ಏನಂತಾರೆ ಪ್ಯೂರಿ ರೆಡಿ ಆಗಿದೆ. ಸೊ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ ಮುಂಚಿತವಾಗಿಯೇ. ಸ್ವಲ್ಪ ಅದನ್ನೆಲ್ಲ ಮತ್ತೆ ಮಿಕ್ಸ್ ಮಾಡಿದ್ರೆ ಅದರಲ್ಲಿರುವಂಥ ರಸ ಎಲ್ಲ ಚೆನ್ನಾಗೆ ಇಳಿಯುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ನೆಕ್ಸ್ಟ್ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿಯೇ ಫಿಲ್ಟರ್ ಮಾಡ್ಕೊಬೇಕಾಗತ್ತೆ. ಹಾಗೆಯೇ ಗ್ರೈಂಡ್ ಮಾಡ್ಕೊಳ್ಳೋ ಟೈಮ್ನಲ್ಲೇ ಏನಾದರೂ ನಮಗೆ ಮೆಂತ್ಯ ಬೇಕು ಅಂತ ಹೇಳಿದ್ರು ಕೂಡ ಮೆಂತ್ಯನ ನೆನೆಸ್ಬಿಟ್ಟು ಗ್ರೈಂಡ್ ಮಾಡ್ಕೊಬೋದು. ಅದರಿಂದಂತೂ ತುಂಬಾ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಕರಿಬೇವು ಹಾಕಿರ್ತೀವಿ, ಪುದೀನ ಹಾಕಿರ್ತೀವಿ, ಮತ್ತು ಮೆಂತ್ಯ ಹಾಕಿರ್ತೀವಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಆಮ್ಲ ಕೂಡ ಬಳಸಿರ್ತೀವಲ್ವ, ಸೂಪರ್ ಬೆನಿಫಿಟ್ಸ್ ಸಿಗುತ್ತೆ. ಅದರಲ್ಲೂ ಡಯಾಬಿಟಿಸ್ ಇರೋರ್ಗಂತೂ ಏಳು ಮಾಡಿಸಿದಂಥ ಡ್ರಿಂಕ್ ಅಂತಲೇ ಹೇಳ್ಬೋದು. ಹಾಗೆಯೇ ಯಾರಿಗೆಲ್ಲ ಏರ್ ಫಾಲ್ ಆಗ್ತಿರುತ್ತೋ ಅವ್ರಿಗೂ ಬೆಸ್ಟ್ ಅಂತಲೇ ಹೇಳ್ಬೋದು. ಏರ್ ಗ್ರೋತ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಡೈಲಿ ಇನ್ಮೇಲೆ ತೊಗೊಳ್ಳೋಣ ಇದನ್ನು ಡಿಟಾಕ್ಸ್ ಡ್ರಿಂಕ್ಸನ್ನು ಬೆಳಗ್ಗೆ ಎದ್ದ ತಕ್ಷಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಗ್ರೈಂಡ್ ಮಾಡ್ಕೊಬೇಕಾದ್ರೇ ಒಂದು ಒಳ್ಳೆ ಘಮ ಬರ್ತಾ ಇರತ್ತೆ. ಸ್ವಲ್ಪ ಕರಿಬೇವೆಲ್ಲ ಬಳಸಿರ್ತೀವಲ್ಲ, ಹಾಗಾಗಿ. ಹಾಗೆಯೇ ಕುಡಿಯೋದಕ್ಕೆ ಸ್ವಲ್ಪ ಕಹಿ ಅಂತ ಅನಿಸ್ಬೋದು, ಬಟ್ ಏನಪ್ಪ ಅಂದರೆ ಡೈಲಿ ಕುಡಿತಾ ಕುಡಿತಾ ರೆಗ್ಯುಲರಾಗಿ ಆಟೋಮೆಟಿಕ್ಕಾಗಿ ಅದು ನಮಗೆ ಅಡ್ಜಸ್ಟ್ ಆಗಿಬಿಡುತ್ತೆ. ಸೊ ಇನ್ನು ಇದನ್ನು ಫಿಲ್ಟರ್ ಮಾಡ್ದೇ ಕುಡಿತೀವಿ ಅಂದರೆ ನಿಜ ಆಗೋದಿಲ್ಲ, ತುಂಬಾ ಕಹಿ ಇರುತ್ತೆ. ಸೊ ಒಂದು ಡ್ರಾಪ್ ಕೂಡ ಕುಡಿಯೋಕ್ಕಾಗಲ್ಲ ಫಿಲ್ಟರ್ ಮಾಡ್ದೇ ಅಂತಲೇ ಹೇಳ್ಬೋದು. ಈ ರೀತಿ ಫಿಲ್ಟರ್ ಮಾಡಿ ಸ್ವಲ್ಪ ಅದರಲ್ಲಿರುವಂಥ ರಸನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಐಸ್ ಕ್ಯೂಬ್ಗಳಾಗಿ ಮಾಡಿ ಸ್ವಲ್ಪ ಬಿಸಿ ನೀರಲ್ಲಿ ಒಂದೊಂದು ಡೈಲಿ ಒಂದೊಂದನ್ನು ನಾವು ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಅದು ಅಭ್ಯಾಸನೂ ಆಗಿಬಿಡುತ್ತೆ ನಮಗೆ, ಅದು ನೀರು ಥರ ಅಂತ ಅನಿಸ್ತಾ ಇರುತ್ತೆ. ಸೊ ಕುಡಿಬೋದು ಅಂತಲೇ ಹೇಳ್ಬೋದು ಆರಾಮಾಗೆ. ಇನ್ನು ನೆಕ್ಸ್ಟು ಆಮ್ಲ ಜ್ಯೂಸನ್ನು ಈ ರೀತಿ ಐಸ್ ಕ್ಯೂಬ್ದು ಟ್ರೈ ಇರುತ್ತಲ್ಲ, ಸೊ ಇದಕ್ಕೆಲ್ಲ ಫಿಲ್ ಮಾಡಿಬಿಟ್ಟು ಫ್ರೀಝರಲ್ಲಿ ಇಟ್ಬಿಟ್ರೆ ಸಾಕು. ಒಂದು 5 to 6 hours ಇಟ್ಟರೆ ಸಾಕಾಗತ್ತೆ. ಚೆನ್ನಾಗೆ ಒಳ್ಳೆ ರೀತಿಲಿ ಒಳ್ಳೆ ಕಲರಲ್ಲಿ ಐಸ್ ಕ್ಯೂಬ್ ರೆಡಿ ಆಗುತ್ತೆ, ನೋಡ್ತಿರ್ಬೋದು. ಇದನ್ನು ನೀರಿಗೆ ಹಾಕೊಂಡು ಕುಡ್ದಾಗಂತೂ ನಿಜ ನಮಗೆ ಗೊತ್ತಾಗೋದಿಲ್ಲ ಇದು ಆಮ್ಲ ಜ್ಯೂಸ್ ಅಂತಲೇ. ಸೊ ಆರಾಮಾಗಿ ಕುಡಿಬೋದು. ಸೊ ಹಾಗೆಯೇ ಮತ್ತೆ ಇನ್ನೊಂದು ಸ್ವಲ್ಪ ಜ್ಯೂಸ್ ಕೂಡ ಮಿಕ್ಕಿದೆ. ಸೊ ಅದನ್ನು ಇನ್ನೊಂದು ಬ್ಯಾಚಷ್ಟು ನಾನು ಇದನ್ನೆಲ್ಲ ತೆಗೆದಿದ್ದಾದಮೇಲೆ ಮತ್ತೆ ಅದನ್ನು ಫಿಲ್ ಮಾಡಿ ನಾನು ಫ್ರೀಝರ್ನೆಲ್ಲ ಇಟ್ಬಿಡ್ತೀನಿ. ಏನು ಗೊತ್ತಾ, ಟೈಮ್ ಇಲ್ಲ ಅಂತಂದಾಗ ನಮಗೆ ಬೆಳಿಗ್ಗೆ ಈ ಥರ ನಾವು ಯಾವುದಾದ್ರೂ ಒಂದು ಡ್ರಿಂಕನ್ನು ಕುಡಿಬೇಕು ಅಂತ ಅಂದಾಗ ಈ ರೀತಿ ಮಾಡ್ಕೊಳ್ಳೋದು ತುಂಬಾ ಯೂಸ್ ಅಂತ ಹೇಳ್ಬೋದು. ಆದಷ್ಟು ಫ್ರೆಶ್ಶಾಗಿ ಮಾಡ್ಕೊಂಡು ಕುಡಿದ್ರೇ ಬೆನಿಫಿಟ್ಸ್ ಜಾಸ್ತಿ. ಬಟ್ ಟೈಮ್ ಇಲ್ಲ ಅಂದಾಗ ಈ ರೀತಿ ಐಸ್ ಕ್ಯೂಬ್ಗಳನ್ನ ಮಾಡಿಟ್ಕೊಬೋದು. ನಾನು ರೆಗ್ಯುಲರಾಗಿ ಮಾಡ್ತಿರ್ತೀನಲ್ಲ ಜಾಸ್ತಿ, ಹಾಗಾಗಿ ನಾನು ಫ್ರೆಶ್ಶಾಗೇ ಮಾಡ್ಕೊತಾ ಇರ್ತೀನಿ ಯಾವಾಗಲೂ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು. ಮತ್ತು ನಾನು ಕುಡಿತಿರ್ತೀನಲ್ಲ, ಹಾಗಾಗಿ ಫ್ರೆಶ್ಶಾಗೇ ಮಾಡ್ಕೊಂಡ್ಬಿಡ್ತೀನಿ ಅಲ್ಲೇ. ಈ ಟೈಮಲ್ಲಿ ಸ್ವಲ್ಪ ಎಲ್ಲ ಆಮ್ಲ ಏನಿತ್ತು ಎಲ್ಲ ಕೂಡ ಹಾಳಾಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ದಿನದ ಮಟ್ಟಿಗೇನಾದರೂ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಷ್ಟೇ. ಮತ್ತು ಇನ್ನು ಕಾಬೂಲ್ ಕಡಲೆ ಉಸ್ಲಿ ಮಾಡೋಣ ಅಂತ ಹೇಳಿ ಹಿಂದಿನ ದಿನ ನೈಟೇನೆ 1 ಕಪ್ ಆಗುವಷ್ಟು ಕಾಬೂಲ್ ಕಡಲೆನ ಚೆನ್ನಾಗಿ ತೊಳ್ಕೊಂಡು ಈ ರೀತಿ ನೆನೆಸಿಟ್ಕೊತಾ ಇದ್ದೀನಿ ನೀರನ್ನು ಹಾಕ್ಬಿಟ್ಟು. ಇದೇನಾಗುತ್ತೆ ಡಬಲ್ ಸೈಜ್ ಆಗುತ್ತೆ, ಹಾಗಾಗಿ ಇನ್ಸ್ಟೆಂಟಾಗಂತೂ ಮಾಡ್ಕೊಳ್ಳೋದಕ್ಕಾಗಲ್ಲ. ಒಂದು 5 to 6 hours ಮೇಲೇ ಇದು ಚೆನ್ನಾಗಿ ನೆಂದಾಗ ಅಷ್ಟೇ ನಮಗೆ ಡಬಲ್ ಸೈಜ್ ಆಗುತ್ತೆ ಕಾಳು ಬಂದು. ಸೊ ಆಲ್ರೆಡಿ ಅದನ್ನೆಲ್ಲ ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಉಸ್ಲಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಮಿಕ್ಸಿ ಜಾರ್ನ ಇಟ್ಕೊಂಡಿದ್ದೀನಿ. ಬಟ್ ಏನಪ್ಪ ಅಂದರೆ ಇಲ್ಲೊಂದು ವಿಡಿಯೋ ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ನಾನು ಎಲ್ಲನೂ ಹಾಕ್ತಾಯಿದ್ದೀನಿ ಇಂಗ್ರೀಡಿಯೆಂಟ್ನ, ಬಟ್ ಅಲ್ಲಿ ವಿಡಿಯೋ ಆನೇ ಆಗಿಲ್ಲ. ಈ ರೀತಿ ಎಲ್ಲ ಒಂದೊಂದು ಸತ ಆಗ್ತಾ ಇರುತ್ತೆ, ಏನಾದರೂ ಅರ್ಜೆಂಟಲ್ಲಿ ನಮ್ಮದೇ ಆದಂಥ ಒಂದು ಟೆನ್ಷನಲ್ಲಿ ಅಡುಗೆ ಮಾಡಬೇಕಾದ್ರೆ ನನಗೆ ಕಾಮನಾಗಿ ಈ ರೀತಿ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪದೇ ಪದೇ ಚೆಕ್ ಮಾಡ್ತಾನೆ ಇರ್ತೀನಿ. ಸೊ ಇದಕ್ಕೆ ಏನೆಲ್ಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚಿಕ್ಕ ಮಸಾಲೆ ಇದು ಅಂತಲೇ ಹೇಳ್ಬೋದು. ಸ್ವಲ್ಪ ತೆಂಗಿನಕಾಯಿ ಪೀಸ್ಗಳನ್ನ ಅಥವಾ ತೆಂಗಿನಕಾಯಿ ತುರಿ ಒಂದು 1/4 ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಮತ್ತು ಖಾರಕ್ಕೆ ತಕ್ಕನಂಗೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. 1 ಇಂಚ್ ಆಗುವಷ್ಟು ಶುಂಠಿನೂ ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ 1 ಟೀ ಸ್ಪೂನಷ್ಟು ಜೀರಿಗೆ.
ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ತರಿ ತರಿಯಾಗಿ ನೀರನ್ನು ಹಾಕದಂತೆಯೇ ಗ್ರೈಂಡ್ ಮಾಡ್ಕೊಬೇಕು ಅಷ್ಟೇ. ಇದು ಮಸಾಲೆ ಬಂದು. ಹಾಗೇ ನೆನೆಸಿರುವಂಥ ಕಾಬೂಲ್ ಕಡಲೆನ ಒಂದು 3ರಿಂದ 4 ವಿಷಲು ನಾನು ಕೂಗಿಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಆ ರೀತಿ ಬೆಂದಾಗಷ್ಟೇ ನಮಗೆ ಇನ್ಸ್ಟೆಂಟಾಗೆ ಕಡಲೆಕಾಳು ಉಸ್ಲಿ ಆಗಿರ್ಬೋದು ಅಥವಾ ಈ ಥರ ಕಾಬೂಲ್ ಕಡಲೆ ಉಸ್ಲಿ ಆಗಿರ್ಬೋದು, ಯಾವುದೇ ಆಗಿದ್ರೂ ಬೇಗ ಇನ್ಸ್ಟೆಂಟಾಗೆ ಮಾಡ್ಕೊಬೋದು. ಅದು ಒಂದೇ ಸತಿ ಏನಾಗುತ್ತೆ, ಈ ಥರ ಒಗ್ಗರಣೆಗೆ ಹಾಕ್ದಾಗ್ಲೇ ಅದು ಬೇಯೋದಿಲ್ಲ. ಹಾಗಾಗಿ 3 ವಿಷಲನ್ನೇ ಕೂಗಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿನ ಇಟ್ಕೊಂಡು ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಹಾಗೆಯೇ ಒಣಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ 1 ಕಪ್ ಆಗುವಷ್ಟು ಸಣ್ಣದಾಗೆ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋತಾ ಇದ್ದೀನಿ. ನೆಕ್ಸ್ಟು ಬೇಯಿಸಿಟ್ಕೊಂಡಿರುವಂಥ ಕಾಬೂಲ್ ಕಡಲೆನ ಕೂಡ ಸೇರಿಸ್ಕೊತಾ ಇದ್ದೀನಿ. ಡಬ್ಬಲ್ ಸೈಜ್ ಅರಳಿದೆ ಅಲ್ವಾ, ಹಾಗೆಯೇ ಬೆಂದಾಗಲೂ ಕೂಡ ಇನ್ನೂ ಸ್ವಲ್ಪ ಸೈಜ್ ಜಾಸ್ತಿ ಆಗುತ್ತೆ. ಇದು ತುಂಬಾ ರುಚಿಯಾಗಿರುತ್ತೆ. ಇದಂತೂ ಯಾವುದೇ ಬೇಕಿದ್ರೂ ಸೈಡ್ ಡಿಶ್ಗೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾವು ಕುಕ್ಕರ್ನಲ್ಲೇ ಬೇಯಿಸ್ಕೊಂಡಿರೋದ್ರಿಂದ ಜಾಸ್ತಿ ಏನು ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇದೇ ಟೈಮಲ್ಲೇ ನಾನು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನೋ ಸ್ವಲ್ಪ ಒಂದು ಚಿಕ್ಕ ಮಸಾಲೆನ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು 1 ನಿಮಿಷ ತನಕ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಫೈನಲಿ ರೆಡಿ ಆಗಿದೆ ಇದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊತಾ ಇದ್ದೀನಿ ಮೇಲ್ಗಡೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅನ್ನ ಸಾಂಬಾರಿಗೆ ಅಥವಾ ಚಪಾತಿ ಜೊತೆ ಅಥವಾ ದೋಸೆ ಜೊತೆ ಸೈಡ್ಗೆ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ಮಕ್ಳು ಸ್ನ್ಯಾಕ್ಸ್ಗೆ ಅಂತ ಹೇಳಿಬಿಟ್ಟು ಮಾಡಿದೆ. ತುಂಬಾ ಹೈ ಪ್ರೋಟೀನ್ ಇರುತ್ತಲ್ಲ, ಬೇರೆ ಎಲ್ಲ ಹಾಕ್ಕೊಡೋದಕ್ಕಿಂತ ಇದನ್ನೇ ಹಾಕ್ಕೊಡೋಣ ಇವತ್ತು ಅಂತ ಹೇಳಿಬಿಟ್ಟು ಬಾಕ್ಸ್ಗೂ ಆಗುತ್ತೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿದ್ದೆ. ಸೊ ಅವ್ರಿಗೂ ಕೂಡ ಬಾಕ್ಸ್ಗೆಲ್ಲ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಟ್ಟಿದ್ದೀನಿ, ತಿನ್ಕೊಂಬರ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ತಿನ್ಕೊಂಬಂದಿಲ್ಲ ಅಂದ್ರೆ ಅದು ವೇಸ್ಟ್ ಆಗೋದು ಬೇಡ, ಸಂಜೆ ಬಂದು ಮತ್ತೆ ತಿಂತಾರೆ ಅಂತ ಹೇಳಿ ಸ್ವಲ್ಪನೇ ಹಾಕ್ಕೊಟ್ಟಿದ್ದೀನಿ. ನೋಡೋಣ ಗೈಸ್ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆಯೇ ರುಚಿ ಮಾತ್ರ ಬೊಂಬಟಾಗಿ ಬಂದಿದ್ದು ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ವಿಡಿಯೋನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ನನಗೆ ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೆ ಹೊಸದೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching. Bye.